ರಾಜ್ಯದಲ್ಲಿ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದಿದೆ ಮುಖ್ಯಮಂತ್ರಿಗಳ ತಮಗೆ ಬೇಕಾದ ತಮ್ಮ ಗುಂಪಿನ ಸಚಿವರನ್ನು ಕರೆದು ಡಿನ್ನರ್ ಮಾಡುವಂಥ ಒಂದು ಸ್ಥಿತಿಗೆ ಬಂದಾರ ನಾನಾ ಮುಖ್ಯಮಂತ್ರಿ ಅಂತ ಡೈಲಿ ಹೇಳ್ಕೊಳ್ಳುವಂಥ ಸ್ಥಿತಿಗೆ ಬಂದಾರ ಅದರಿಂದ ಆಡಳಿತ ಕುಸಿದಿರುವ ಪರಿಣಾಮ ಮತ್ತು ಎಲ್ಲ ಇಲಾಖೆಗಳಲ್ಲಿ ಪೊಲೀಸ್ ಇಲಾಖೆಯಲ್ಲೂ ಭ್ರಷ್ಟಾಚಾರ ತಾಂಡವುಡ್ತಾ ಇರೋದರಿಂದ ರೇಪು ಇತ್ಯಾದಿ ಸಂಖ್ಯೆಗಳು ಕೊಲೆ ಇತ್ಯಾದಿ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ ಪ್ರವಾಹದಿಂದ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾದರೂ ಸಹಿತ ತಕ್ಷಣ ಪರಿಹಾರಕ್ಕೆ ಹಿಂದೆ ಯಡಿಯೂರಪ್ಪನವರೋದಿದ್ದಾಗ ನಿಮ್ಮೆಲ್ಲರಿಗೂ ಗೊತ್ತದ ಮೊದಲ ಎನ್ ಡಿ ಆರ್ ಎಫ್ ನೇಮ್ ಪ್ರಕಾರ ಕುಷ್ಕಿ ಬೆಳೆ ಹಾನಿಗೆ ಎಂಟೂವರೆ ಸಾವಿರ ನೀರಾವರಿಗೆ ಹದಿನೇಳು ಸಾವಿರ ಹಾಗೂ ಬಹು ಬೆಳೆಗೆ ಇಪ್ಪತ್ತೆರಡೂವರೆ ಸಾವಿರ ಪರಿಹಾರ ನೀಡಲಾಗುತ್ತದೆ ಆದರೆ ಈಗ ರಾಜ್ಯ ಸರ್ಕಾರ ಎಂಟೂವರೆ ಸಾವಿರ ಮತ್ತು ನೀರಾವರಿಗೆ ಹದಿನೇಳು ಸಾವಿರ ಘೋಷಣೆಯನ್ನು ಮಾಡಿದೆ ಅದರಲ್ಲಿಯೂ ಕಮ್ಮಿ ಮಾಡಿದ್ದಾರೆ ಸಂಪೂರ್ಣ ಹಾನಿಗೊಳಗಾದ ಮನೆಗೆ ಯಡಿಯೂರಪ್ಪನವರು ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದರು ಆದರೆ ಅದನ್ನು ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಇಳಿಸಿದ್ದಾರೆ ಹೀಗಾಗಿ ಒಟ್ಟಾರೆ ಇವರು ಗೊಂದಲದಿಂದ ಆಡಳಿತ ಯಂತ್ರದೂ ಕುಸಿತವಾಗಿದೆ ಅದರ ಜೊತೆಯಲ್ಲಿ ಕಾನೂನು ಸುವ್ಯವಸ್ಥೆನೂ ಕುಸಿತ ಆಗಿದೆ ವಯನಾಡಿಗೆ ದುಡ್ಡು ಕೊಡ್ತಾರೆ ಅಲ್ಲಿ ಆನಿ ತುಳಿತಕ್ಕ ಒಳಗಾಗಿ ಸತ್ರ ಹದಿನೈದು ಲಕ್ಷ ಯಾಕಂತ ಕೇಳಿದ್ರೆ ಆನೆಯವ್ರದಂತ ಬರೆದಿಟ್ರು ಬೇಕಾದ್ಮೇಲೆ ಸಿದ್ದರಾಮಯ್ಯನವರು ಆನೆ ಅಥವಾ ಡಿ ಕೆ ಶಿವಕುಮಾರ್ ನಾನಿ ಅಂತ ಹೇಳಿ ಇಲ್ಲಿ ಕರ್ನಾಟಕದಲ್ಲಿ ಮಾತ್ರ ಸತ್ತವರಿಗೂ ದುಡ್ಡು ಕೊಡ್ತಾ ಇಲ್ಲ ಪೂರ್ತಿ ಮನೆ ಬಿದ್ದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತ ಮಾಡಿದ್ದಾರೆ ಅದೇ ರೀತಿ ವಯನಾಡು ಒಂದಕ್ಕನ ಹತ್ತು ಕೋಟಿ ರೂಪಾಯಿ ಕೊಟ್ಟಾರ ಹಿಮಾಚಲ್ ಪ್ರದೇಶಕ್ಕೆ ಐದು ಕೋಟಿ ರೂಪಾಯಿ ಕೊಟ್ಟಾರ ಕರ್ನಾಟಕದ ರೈತರಿಗೆ ಮಾತ್ರ ಕೊಡ್ತಾ ಇಲ್ಲ ಹೀಗಾಗಿ ಜನ ಭಾಳ ದುಃಖಿತರಾಗಿದ್ದಾರೆ ಅತಂತರಾಗಿದ್ದಾರೆ ತಕ್ಷಣ ನಾವು ರಿಪೋರ್ಟ್ ತಯಾರು ಮಾಡ್ತೀವಿ ಅದು ಕಳಿಸ್ತೀವಿ ಅದೆಲ್ಲ ಕಳಿಸ್ರಿ ನೀವು ಯಾರು ಬಣ್ಣದಾರ ನಾವು ಸಾಧ್ಯ ಕೇಂದ್ರ ಸರ್ಕಾರ ನಿಯಮಾವಳಿಗಳ ಪ್ರಕಾರ ಏನು ಕೊಡಬೇಕು ನಾವು ಕೊಟ್ಟೆ ಕೊಡ್ತೀವಿ ಒಂದು ಕಡೆ ಗುಂಡಿ ಮುಸ್ತಾ ಇಲ್ಲ ಇಲ್ಲೇ ನಮ್ಮಲ್ಲೇ ಹುಬ್ಬಳ್ಳಿ ಧಾರವಾಡಕ್ಕೆ ಮುನ್ನೂರ ಐವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು ರಾಜ್ಯ ಸರ್ಕಾರ ನಮ್ಮ ನಮ್ಮ ಮಹಾನಗರ ಪಾಲಿಕೆಗೆ ದುಡ್ಡು ಕೊಡ್ಬೇಕು ನಿನ್ನೆನೂ ನನಗೆ ಮೇಯರು ಸಂಬಂಧಿಸಿದ ಅಧಿಕಾರಿಗಳ ಸಿಕ್ಕಿದ್ರು ಅದರಲ್ಲಿ ಅಟ್ಲೀಸ್ಟ್ ನಮ್ಮ ಕೊಡು ದುಡ್ಡು ಕೊಟ್ಟರು ನಾವು ಇವರು ಈ ಮಳೆ ಜಾಸ್ತಿಯಾಗಿ ಎಲ್ಲಿ ಡಂಬರ್ ರಸ್ತೆಗಳು ಎಸ್ಪಾಲ್ ರಸ್ತೆಗಳು ರಸ್ತೆಗಳು ತೆಗ್ದುಬಿದ್ದಾವೆ ಅದನ್ನು ಸರಿ ಮಾಡ್ತೀವಿ ಅಂತ ಹೇಳಿದರು ಅದು ದುಡ್ಡು ಕೊಡ್ತಾ ಇಲ್ಲ ನಮ್ ಸ್ಯಾಲ್ರಿ ಕಾಂಪೋನೆಂಟ್ ಏನದಲ್ಲ ದುಡ್ಡು ರಿಪೇಮೆಂಟ್ ಆಗ್ತಾ ಇಲ್ಲ ಹಾಗಾಗಿ ಒಟ್ಟಾರೆ ದಿವಾಳಿ ಎದ್ದದ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದ್ರೆ ಜನನ ಇದಕ್ಕೆ ಸೂಕ್ತವಾದಂತಹ ಪಾಠವನ್ನ ಕಲಿಸ್ತಾರೆ ಬೆಂಗಳೂರಲ್ಲಿ ಡಿ ಕೆ ಶಿವ್ಕುಮಾರ್ ಅವರು ಆ ನಿರಂತರ ಒಂದು ಆರ್ ಎಸ್ ತೋಪಿಯನ್ನು ಹಾಕೋದ್ನಲ್ಲಿ ಕರೀಟು